ಸ್ವಾಮಿ ಶರಣ. ಶಬರಿಮಲೆಯಲ್ಲಿ ಇಬ್ಬರು ಮಹಿಳೆಯರು ದರ್ಶನ ಮಾಡೋಕ್ಕೆ ಹೋಗಿದ್ರು, ದರ್ಶನ ಆಗಿದೆ ಅಂತ ಹೇಳಿ ಇಡೀ ಕೇರಳದಲ್ಲಿ ಒಂಥರ ಗೊಂದಲದ ವಾತಾವರಣ ನಿರ್ಮಾಣ ಆಗಿದೆ. ಶಬರಿಮಲೆಗೆ ಹೋಗಬೇಕೇ ಬೇಡವೇ ಅಂತೇಳಿ ಎಲ್ಲ ಅಯ್ಯಪ್ಪ ಭಕ್ತರು ಬಹಳ ಕನ್ಫ್ಯೂಷನಲ್ಲಿ ಇದ್ದಾರೆ. ಎಲ್ಲರಿಗೂ ತಿಳಿ ಹೇಳುವಂಥ ಒಬ್ಬ ಗುರುಸ್ವಾಮಿಗಳು ಬೇಕಾಗುತ್ತೆ, ಅಲ್ಲಿ ನಡೆಯುವಂಥ ವಿಚಾರಗಳನ್ನು ತಿಳಿಸಬೇಕಾಗುತ್ತೆ. ನಾನು ಅಯ್ಯಪ್ಪ ಭಕ್ತರಲ್ಲಿ ಒಂದು ವಿಷಯವನ್ನು ಮುಟ್ಟಿಸ್ಬೇಕಂತ ಆಸೆ ಪಡ್ತಾ ಇದ್ದೀನಿ. ನೀವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶಬರಿಮಲೆ ಯಾತ್ರೆಯನ್ನು ಮಾಡಿ. ಶಬರಿಮಲೆಯಲ್ಲಿ ಯಾವುದು ನಡೆಯಲಿಲ್ಲ. ಕೇರಳದಲ್ಲಿ ಅಲ್ಲಲ್ಲಿ ಇರುವಂಥ ಊರುಗಳಲ್ಲಿ ಸಂಘ ಸಮಿತಿಯವರು, ರಾಜಕಾರಣಿಗಳು ಪರವಾಗಿ ವಿರುದ್ಧವಾಗಿ ಹೋರಾಟಗಳನ್ನು ಮಾಡ್ತಿದ್ದಾರೆ. ವಾಹನಗಳಲ್ಲಿ ಹೋಗುವವರು ಅಲ್ಲಿ ಯಾವುದಾದ್ರು ಊರಲ್ಲಿ ಗಲಾಟೆ ದುಂಬಿ ದೂಡಿ ಆದರೆ ಒಂದು ಬದಿಯಲ್ಲಿ ನಿಲ್ಲಿಸಿ ಆಮೇಲೆ ಮುಂದುವರೆದು ಶಬರಿಮಲೆಗೆ ಹೋಗಿ ಬನ್ನಿ. ರಾತ್ರಿ ಹೊತ್ತಲ್ಲಿ ಕತ್ತಲೆ ಆದ ಮೇಲೆ ಒಂದು ಕಡೆ ದೇವಸ್ಥಾನದಲ್ಲೋ ಎಲ್ಲಾದರೂ ನಿಲ್ಲಿಸಿ ನಿದ್ದೆ ಮಾಡಿ ಮಾರನೇ ದಿನ ಬೆಳಗ್ಗೆ ಎದ್ದು ಶಬರಿಮಲೆ ಯಾತ್ರೆಯನ್ನು ಮಾಡಿ. ಶಬರಿಮಲೆಯಲ್ಲಿ ಅಯ್ಯಪ್ಪ ದೇವಸ್ವಂ ಬೋರ್ಡ್ನವರು ಏನೇ ಮಾಡಿದರೂ ಅನ್ನದಾನಕ್ಕೆ ವ್ಯವಸ್ಥೆ ಮಾಡಿರಲಿಲ್ಲ. ಈ ಸಾರಿ ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜ ವಿಳಿಕತ್ತೋಡು, ಕೂನನಕರ, ಎರುಮೇಲಿ, ನಿಲಕ್ಕಲ್, ಪಂಬ ಶಬರಿಮಲೆಯಲ್ಲಿ ಅನ್ನದಾನವನ್ನು ಮಾಡ್ತಿದ್ದಾರೆ. ನೀವುಗಳು ಅಲ್ಲೇ ಹೋಗಿ ಅನ್ನದಾನದಲ್ಲಿ ಭಾಗವಹಿಸಿ. ಅದರ ಜೊತೆಯಲ್ಲಿ ಪಂಪಾ ನದಿಯಲ್ಲಿ ಬಟ್ಟೆಗಳನ್ನು ಹಾಕೋದು, ಮಾಲೆಗಳನ್ನು ಹಾಕೋದು ಬಿಟ್ಟು ಬಿಡಿ, ಆ ಪದ್ಧತಿ ಅಲ್ಲಿ ಇಲ್ಲ. ಪ್ಲಾಸ್ಟಿಕ್ಗಳನ್ನು ತಗೊಂಡೋಗಬೇಡಿ. ಸನ್ನಿಧಾನದಲ್ಲಿ ಇರುವಂಥ ಉಂಡಿಯಲ್ಲಿ ಯಾರು ದುಡ್ಡು ಹಾಕೋದು ಬೇಡ. ಆ ದುಡ್ಡನ್ನು ಇರುಮುಡಿಯಲ್ಲಿರೋ ಕಾಣಿಕೆಯನ್ನು ಅಲ್ಲಿ ಶಬರಿಮಲೆಯಲ್ಲಿ ಅನ್ನದಾನಕ್ಕೆ ತಗೊಂಡೋಗಿ, ಮಾಲಿಗಾಪುರಂ ಪಕ್ಕದಲ್ಲಿ ಅನ್ನದಾನ ಕೇಂದ್ರ ಇದೆ, ಅಲ್ಲಿ ತಗೊಂಡೋಗಿ ಅನ್ನದಾನಕ್ಕೆ ನೀವು ಕೊಡಿ. ಉಂಡಿಯಲ್ಲಿ ಯಾರು ದುಡ್ಡು ಹಾಕೋದು ಬೇಡ. ಅಲ್ಲಿ ಮಾರುವಂಥ ಅರವಣೆ ಪಾಯಸ ಮತ್ತೆ ಅಪ್ಪಮ್ಮನ ತಗೊಳ್ಳೋದು ಬೇಡ. ಅದು ಪ್ರಸಾದ ಅಲ್ಲ, ಅದು ಸ್ವೀಟ್ ಸ್ಟಾಲಲ್ಲಿ ಮಾರುವಂಥ, ಅಂಗಡಿಯಲ್ಲಿ ಮಾರುವಂಥ ವಸ್ತುಗಳ ಥರದಲ್ಲಿ ಅಲ್ಲಿ ಮಾರ್ತಾ ಇದ್ದಾರೆ, ದುಡ್ಡು ಮಾಡೋಕ್ಕೋಸ್ಕರ ಮಾಡ್ತಿದ್ದಾರೆ. ಆದ್ದರಿಂದ ಅದಕ್ಕೆ ಬೆಲೆ ಕೊಡೋದು ಬೇಡ. ನಿಮ್ಮ ಇರುಮುಡಿ ಚೀಲದಲ್ಲಿರುವಂಥ ಅಕ್ಕಿಯನ್ನ ಮನೆಗೆ ತಂದು ಅದರಲ್ಲಿ ಪ್ರಸಾದ ಮಾಡಿ, ಸಿಹಿ ಪೊಂಗಲ್ ಮಾಡಿ ಪ್ರಸಾದವಾಗಿ ಹಂಚಿ. ಇಷ್ಟು ವಿಚಾರ ಇರಲಿ. ಭದ್ರವಾಗಿ ಸನ್ನಿಧಾನಕ್ಕೆ ಹೋಗಿ ಯಾವುದೇ ಹೋರಾಟದಲ್ಲಿ ಭಾಗವಹಿಸಬೇಡಿ. ನೀವು ಹೋಗಿ ತುಪ್ಪಾಭಿಷೇಕ ಮಾಡಿ ಭದ್ರವಾಗಿ ಶಬರಿಮಲೆಯಿಂದ ಮನೆಗೆ ಹಿಂತಿರುಗಿ ಬನ್ನಿ. ಎಲ್ಲರಿಗೂ ಶುಭವಾಗಲಿ. ನಿಮ್ಮ ಗುರುಸ್ವಾಮಿಗಳು ಏನು ಹೇಳ್ತಾರೋ ಅದನ್ನು ಕೇಳಿಕೊಂಡು ನಡೀರಿ. ಗುರುಗಳ ಮಾತನ್ನು ಮೀರಿ ಹೋಗೋದು ಬೇಡ. ಗುರುವೇ ಪ್ರಾಮುಖ್ಯತೆ ಶಬರಿಮಲೆ ಯಾತ್ರೆಯಲ್ಲಿ. ಎಲ್ಲರಿಗೂ ಸನ್ಮಂಗಲ ಉಂಟಾಗಲಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ಸಕಲ.